ಕಮಲಾಪುರ ಜೀವಣಗಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಯಲ್ಲಿನ ಕೊಹಿನೂರ್ ಕಲ್ಯಾಣ ಮಂಟಪದ ಬಳಿ ಇರುವ ಸೇತುವೆ ಮಂಗಳವಾರ ಬೆಳಗ್ಗೆ ಕುಸಿದಿದೆ. ಮರಳು ತುಂಬಿದ್ದ ಲಾರಿ ಮೇಲಿಂದ ತೆರಳುತ್ತಿದ್ದಾಗ ಸೇತುವೆ ಬಿರುಕು ಬಿಟ್ಟು ಕುಸಿಯುತ್ತಿದ್ದಂತೆ ಚಾಲಕ ತಕ್ಷಣವೇ ಲಾರಿಯನ್ನ ಹಿಂದಕ್ಕೆ ತೆಗೆದುಕೊಂಡರು. ಇದರಿಂದಾಗಿ ಯಾವುದೇ ಅನಾಹುತ ಸಂಭವಿಸಿಲ್ಲ. ಕಮಲಾಪುರದಿಂದ ಜೀವಣಗಿ, ಬೇಲೂರು, ಭೂಯಾರ, ಗೋಗಿ, ಅಣಕಲ್, ರೇವಗ್ಗಿ ರೇವಗ್ಗಿ ರೇವಣಸಿದ್ದೇಶ್ವರ ದೇವಸ್ಥಾನ, ರಟ್ಕಲ್ ಸೇರಿದಂತೆ ವಿವಿಧ ಗ್ರಾಮಗಳಿಗೆ ಈ ರಸ್ತೆ ಸಂಪರ್ಕ ಕಲ್ಪಿಸುತ್ತದೆ. ಈ ಭಾಗದವರು ಕೊಹಿನೂರ್ ಕಲ್ಯಾಣ ಮಂಟಪದ ಕಡೆಗೆ ಸಂಚರಿಸದೆ ಕಮಲಾಪುರ ಪಟ್ಟಣದೊಳಗಿಂದ ಸಂಚರಿಸುವಂತೆ ಪೊಲೀಸರು ತಿಳಿಸಿದ್ದಾರೆ.
ಬ್ಯಾರಿಕೇಡ್ ಅವ ಸರ್, ಇತ್ತಕ್ಕೆ ಎರಡು ಅವ ರೀ, ಆ ಕಡೆ.
ಒಂದ್ ನೂರು ವರ್ಷದಿಂದ ಅದ ನೋಡು.
ಹ್ಮ್.
ಒಂದ್ ನೂರು ವರ್ಷದ ಮ್ಯಾಗೆ ಅದ. ಇಂಗ್ಲೀಷರ್ ಕಟ್ಟಿದ್ದದ ಇದು, ಇವರು ನಮ್ಮ ಇಂಡಿಯನ್ ಕಟ್ಟಿದ್ದಲ್ಲ ಇದು.
ಬ್ರಿಟಿಷ್
ಬ್ರಿಟಿಷರು. ನಾವು ಈ ಕಡೆದೇ ನಡ್ಕೊತ ಬೆಳ್ಕೊಟ್ಟಿಗೆ ಹೋಗ್ತಿದ್ದೇವೆ ಇಲ್ಲಿಗೆ ಇದೇ ಹಾದಿ.
ऊपर रहती कहते हैं पहले से लगा था वहाँ पे पकड़ने के दिमाग में पूरी गिरी। वहाँ पे ढलान गया
हम्म काल तो है
हम्म।
जरे खाए जोरे खाए वो, वो जगह पर ही गिरे।
ನರ್ಮದಿ ಬಿಟ್ಟು.
हम्म।
ये नीचे होते क्या उठी है ये भी?
यहाँ से यहाँ से रास्ता था, उधर से यहाँ से और बोले के इधर से जाके ऊपर जाते थे देखो।
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.